ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಕಲೆಗಳ ಪ್ರದರ್ಶನಕ್ಕೆ ಸಾಕ್ಷಿಯಾದ ಕೆಂಪೇಗೌಡ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣ. ಕೆಂಪೇಗೌಡ ಏರ್ಪೋರ್ಟ್ ನಿಲ್ದಾಣದಲ್ಲಿ ಹೊಸ ಆರ್ಟ್ ಪಾರ್ಕ್ ನಿರ್ಮಾಣ. ವಿಮಾನ ನಿಲ್ದಾಣದ ಟರ್ಮಿನಲ್ ಟೂ ನಲ್ಲಿ ನಿರ್ಮಾಣವಾಗಿರುವ ಆರ್ಟ್ ಪಾರ್ಕ್. ಆರ್ಟ್ ಪಾರ್ಕ್ನಲ್ಲಿ ಆರ್ಟಿಸ್ಟ್ಗಳಿಂದ ವಿವಿಧ ಕಲೆಗಳ ಪ್ರದರ್ಶನ, ಸಾಂಸ್ಕೃತಿಕ ಸ್ಥಳಗಳು ಸೇರಿದಂತೆ ವಿವಿಧ ಚಿತ್ರಕಲೆ ಬಿಡಿಸಿರುವ ಅರವತ್ತೇಳು ಆರ್ಟಿಸ್ಟ್ಗಳು ಏರ್ಪೋರ್ಟ್ಗೆ ಆಗಮಿಸುವ ಹಾಗೂ ನಿರ್ಗಮಿಸುವ ಪ್ರಯಾಣಿಕರಿಗೆ ಪ್ರದರ್ಶನ. ಹೆಸರಾಂತ ಕಲಾವಿದ ಎಸ್ ಜಿ ವಾಸುದೇವ್ ರಿಂದ ಲೈವ್ ಪೇಂಟಿಂಗ್ ಹಾಗೂ ಚಿತ್ರಕಲೆ ಪ್ರದರ್ಶನ. ಏರ್ಪೋರ್ಟ್ನಲ್ಲಿ ಚಿತ್ರಕಲೆ ಬಿಡಿಸುವ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳು ಭಾಗಿ. ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರದರ್ಶನ. ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಜು ಅಗಸ್ತ್ಯ, ಬೂದಿಗೆರೆ, MMK ನ್ಯೂಸ್, ದೇವನಹಳ್ಳಿ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಮೂರು ಐದು ಮೂರು ಏಳು ಮೂರು ಆರು ಸೊನ್ನೆ ಆರು ಎರಡು.
ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ, ಇದ್ರ ಬಗ್ಗೆ ಹೇಳಿ, ತದನಂತರ ಬೇಗ.
ಹ್ಮ್ ಇದು ಆರ್ಟ್ ಪಾರ್ಕು ಬೆಂಗಳೂರಿನಲ್ಲಿ ಪ್ರತಿ ಮಂತ್ಲಿ ಒಂದು ಭಾನುವಾರ ಆಗೇ ಆಗತ್ತೆ. ಬೇರೆ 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 ರವೀಂದ್ರ ಕಲಾಕ್ಷೇತ್ರದಲ್ಲಿ ಸ್ಟಾರ್ಟ್ ಆಗತ್ತೆ ಅದು. ಅಂದ್ರೆ ರವೀಂದ್ರ ಕಲಾಕ್ಷೇತ್ರ ಪಕ್ಕದಲ್ಲಿ ಒಂದು ಫ್ರೀಡಮ್ ಇದು ಇದಿದೆಯಲ್ಲ, ಒಂದು ಪಾರ್ಕ್ ಇದೆಯಲ್ಲ, ಅಲ್ಲಿ ಪ್ರತಿ ಭಾನುವಾರ ಅಂದ್ರೆ ಪ್ರತಿ ತಿಂಗಳು ಒಂದು ಭಾನುವಾರ ಆಗುತ್ತೆ. ಅದಕ್ಕೂ ಮೀರಿ ರಂಗಶಂಕರದಲ್ಲಿ ಆಗುತ್ತೆ, ಹೀಗೆ ಬೇರೆ ಬೇರೆ ಪ್ಲೇಸ್ಗಳಲ್ಲಿ ಆಗುತ್ತೆ. ಈ ಸಲ ಏರ್ಪೋರ್ಟಲ್ಲಿ ಆಗಿರೋದು ಒಳ್ಳೆ ಅಪರ್ಚುನಿಟಿ. ಏನಕ್ಕೆ ಅಂದರೆ ಇಲ್ಲಿ ನ್ಯಾಷನಲ್ಲು ಇಂಟರ್ನ್ಯಾಷನಲ್ಲು ಎರಡೂ ಕಲಾ ಎರಡೂ ಕಡೆಯಿಂದ ಜನ ಬಂದು ಹೋಗೋದ್ರಿಂದ ಒಂದಿಷ್ಟು ಜನಕ್ಕೆ ಇಂಟ್ರಾಕ್ಷನ್ ಆಗುತ್ತೆ, ಕಲಾವಿದರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ. ಅದರಿಂದ ಬೆಂಗಳೂರಿನ ಒಂದು ಮೂಲತಃ ಕಲಾವಿದರಿಗೆ ಒಂದು ಒಳ್ಳೆಯ ಒಳ್ಳೆ ಇದು ಆ್ಯಕ್ಚುಲಿ ಪ್ಲಾಟ್ಫಾರ್ಮ್ ಇದು.
ಸರ್, ಈಗ ಕಲೆ ನಶಿಸಿ ಹೋಗುವಂಥ ಸಂದರ್ಭದಲ್ಲಿ ಸೊ ಈ ಒಂದು ಸುಮಾರು ಜನ ಈ ಒಂದು ಕಲೆ ಬಗ್ಗೆ ಈಗ ಅಭಿವೃದ್ಧಿ ತೋಡ್ಕೊ ಅಂದ್ಕೊಂಡಿರ್ತಾರೆ.
ಹಾ ಇಲ್ಲ ಹ್ಮ್
ಆದರೆ ಈಗ ಯಾ ಸುಮಾರು ಕಡೆ ಈ ಒಂದು ಕಲೆಗೆ ಬೆಲೆ ಇದೆ, ಒಂದು ಒಂದು ಕಡೆ ಕಲೆಗೆ ಬೆಲೆ ಇಲ್ಲ ಅನ್ನುವಂಥ ಒಂದು ಚರ್ಚೆ ಹೋಗ್ತಾ ಇರುತ್ತೆ.
ಇಲ್ಲ, ಕಲೆಗೆ ಖಂಡಿತ
ಇದಕ್ಕೆ ತಮ್ಮ ಏನು ಹೇಳ್ತೀರಿ ಸರ್ ಈ ವಿಚಾರ?
ಕಲೆಗೆ ಬೆಲೆ ಖಂಡಿತ ಇದೆ. ಆ ಕ್ಷೇತ್ರ ವ್ಯಾಪ್ತಿ ಮೇಲೆ ಹೋಗುತ್ತೆ. ಎಲ್ಲಿ ಕಲೆ ಅಂದರೆ ಒಂದು ಕಲಾ ಗ್ಯಾಲರಿ ಇರಲಿ, ಮ್ಯೂಸಿಯಂ ಇರಲಿ, ಕಲೆಗೆ ಸಂಬಂಧಪಟ್ಟಂತೆ ಆ, ಎಲ್ಲಿ ಬೆಲೆ ಕೊಡೋರು ಇದ್ದಾರೆ ಅಲ್ಲಿ ಖಂಡಿತ ಬೆಲೆ ಇದೆ. ಈಗ ಮನೆಯಲ್ಲಿ ನಾವು ಹೇಗೆ ಮಕ್ಳಿಗೆ ಸಂಸ್ಕಾರ ಹೇಗೆ ಕೊಡ್ತೀವೋ ಹಾಗೆ ಕಲೆ ಬಗ್ಗೆ ಒಂದು ಒಂದು ಅಂಶ ಶುರುವಿನಿಂದನೇ ಕಲಿತಾಗ ಅದಕ್ಕೆ ಬೆಲೆ ಕೊಡೋಕ್ಕೆ ಬೆಲೆ ಇದೆ ಅಂತ ಗೊತ್ತಾಗತ್ತೆ. ಇಲ್ಲ ಅಂದಾಗ ಅದು ಇಲ್ಲ ಅಂತ ಅನ್ಸುತ್ತೆ, ಬಟ್ ಬೆಲೆ ಇದ್ದೇ ಇದೆ. ನಮ್ಮ ಪುರಾತನ ಇತಿಹಾಸದ ದೇವಸ್ಥಾನಗಳಿಂದ ಹಿಡಿದು ಇವಾಗಿನ ಕಂಟೆಂಪ್ರರಿ ಮಾಡರ್ನ್ ಆರ್ಟ್ವರೆಗೂ ಕಲೆ.